ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಪ್ರಥಮ PUC 2025-26ನೇ ಸಾಲಿನ ಕನ್ನಡ ಭಾಷೆಯ ಮೊದಲ ತ್ರೈಮಾಸಿಕ ಪರೀಕ್ಷೆಯ ಪಠ್ಯಕ್ರಮವನ್ನು ನೋಡೋಣ. ನೋಡಿ, ಪ್ರಥಮ ತ್ರೈಮಾಸಿಕ ಪರೀಕ್ಷೆ 2025-26 ಪದ್ಯ ಭಾಗ ಮೊದಲನೇ ಪದ್ಯ ಇದೆ, ದುರ್ಯೋಧನ ವಿಲಾಪ, ರನ್ನ ಕವಿ ಬರೆದಿರ್ತಕ್ಕಂಥದ್ದು. ಹಾಗೆಯೇ ಎರಡನೇ ಪದ್ಯ ವಚನಗಳು, ಮೂರು ವಚನಕಾರರ ವಚನಗಳನ್ನು ಇಲ್ಲಿ ಇಟ್ಟಿದ್ದಾರೆ, ನೋಡ್ಬೋದು, ಅದಷ್ಟನ್ನು ಓದ್ಕೋಬೇಕು ನೀವು. ಮೂರನೇ ಪದ್ಯ ದೇವನೊಲಿದನ ಕುಲವೇ ಸತ್ಕುಲಂ, ಹರಿಹರ ಕವಿ ಬರೆದಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಗದ್ಯ ಭಾಗದಲ್ಲಿ ಗಾಂಧಿ ಗದ್ಯ, ಹಾಗೆಯೇ ಎರಡನೇ ಗದ್ಯ ರಾಗಿ ಮುದ್ದೆಯನ್ನು ಇಟ್ಟಿದ್ದಾರೆ. ಇವೆರಡೂ ಗದ್ಯ ಓದ್ಕೋಬೇಕು. ನಾಟಕ ವಿಭಾಗದಲ್ಲಿ ಮೊದಲನೇ ದೃಶ್ಯ ಬೆಪ್ಪು ತಕ್ಕಡಿ, ಎರಡನೇ ದೃಶ್ಯ ನಗಬೇಕೋ ತಮ್ಮ ನಗಬೇಕೋ, ಹಾಗೆಯೇ ಮೂರನೇ ದೃಶ್ಯ ಜಯವು ನರಕದ ಮಾಲೀಕ. ಇಷ್ಟು ಈ ಮೂರು ದೃಶ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೋತ್ತರಗಳನ್ನು ನೋಡ್ಕೋಬೇಕು. ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ ಬಿಡಿಸಿ ಬರೆಯಿರಿ, ಸಮಾನಾರ್ಥಕಗಳು, ವಿರುದ್ಧ ಪದಗಳು, ಈ ಮೂರರಲ್ಲಿ ಇಲ್ಲಿ ಪದಗಳ ಅರ್ಥ ಬರೋದಿಲ್ಲ, ಈಗ ಅದು ತೆಗೆದಿದ್ದಾರೆ ನೋಡಿ. ಬಿಡಿಸಿ ಬರೆಯಿರಿ, ಸಮಾನಾರ್ಥಕ ಪದ, ವಿರುದ್ಧ ಪದಗಳಲ್ಲಿ ಯಾವುದಾದ್ರೂ ಎರಡು ಬರೆಯೋದಕ್ಕೆ ಕೇಳ್ತಾರೆ ನಿಮಗೆ. ಒಂದು ಹೆಚ್ಚುವರಿಯಾಗಿರುತ್ತೆ, ಒಂದೊಂದರಲ್ಲೂ ಮತ್ತೆ ಮೂರು ಮೂರು ಪ್ರಶ್ನೆ ಇರ್ತವೆ, ಅದರಲ್ಲಿ ಎರಡಕ್ಕಷ್ಟೇ ಉತ್ತರ ಬರೀಬೇಕಾಗಿರುತ್ತೆ. ಅದ್ರ ಜೊತೆಗೆ ಪತ್ರಲೇಖನ, ಪ್ರಬಂಧ ಅಂತ ಇರುತ್ತೆ. ಪತ್ರಲೇಖನ ಯಾವ್ದು ಬೇಕಾದರೂ ಕೊಡ್ಬೋದು, ವೈಯಕ್ತಿಕ ಪತ್ರ ಅಥವಾ ವ್ಯವಹಾರಿಕ ಪತ್ರ ಯಾವುದಾದ್ರೂ ಒಂದಿರುತ್ತೆ. ಅದ್ರ ಜೊತೆಗೆ ಒಂದು ಪ್ರಬಂಧದ ವಿಷಯ ಇರುತ್ತೆ. ಈ ಪತ್ರಲೇಖನ, ಪ್ರಬಂಧ ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಬರೀಬೇಕಾಗುತ್ತೆ. 4 ಅಂಕಗಳಿಗಿರುತ್ತೆ. ನಾನೀಗ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಪರಿಚಯ ಮಾಡಿಸ್ತೀನಿ. ಆಗ ನಿಮಗೆ ಯಾವ್ಯಾವ ಪ್ರಶ್ನೆಗಳು ಬರ್ತವೆ ಅಂತ ಅನ್ನೋದು ಗೊತ್ತಾಗುತ್ತೆ, ಮತ್ತು ಮಾದರಿ ಹೇಗಿರುತ್ತೆ ಅನ್ನೋದನ್ನು ಸಹಿತ ತಿಳ್ಕೊಬಹುದು. ವಿದ್ಯಾರ್ಥಿಗಳೇ, ಇದು ಪ್ರಥಮ ಕಿರುಪರೀಕ್ಷೆ ಆಗಸ್ಟ್ 2023ನೇ ಇಸ್ವಿದು. ನೋಡಿ, ನಿಮಗೆ ಸಮಯ 1 ಗಂಟೆ 30 ನಿಮಿಷ ಕೊಡ್ತಾರೆ. 40 ಅಂಕಗಳಿಗೆ ಕೇಳಿರ್ತಕ್ಕಂಥದ್ದು. ಮೊದಲಿಗೆ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೀಬೇಕು. ಬಹು ಆಯ್ಕೆ ಪ್ರಶ್ನೆಗಳಿದು 4 ಅಂಕಗಳಿಗೆ ಇದಿರುತ್ತೆ. ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಸರಿಯಾದ ಉತ್ತರ ದ್ರೋಣ. ಅಲ್ಲಮಪ್ರಭುವಿನ ಅಂಕಿತ ಯಾವುದು? ಗುಹೇಶ್ವರ. ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರೇನು? ನರಸಿಂಹಮೂರ್ತಿ. ಬೋಳೆಶಂಕರನ ಊರು ಯಾವುದು? ಶಿವಾಪುರ. ಹೊಂದಿಸಿ ಬರೆಯಿರಿ ಕೊಡ್ತಾರೆ. ಇದು 3 ಅಂಕಗಳಿಗಿರುತ್ತೆ. ವಿದ್ಯಾರ್ಥಿಗಳೇ, ಪ್ರಶ್ನೆ ಭಾಗ ಏನಿದೆಯೋ ಇದನ್ನು ನೀವು ಬರ್ಕೋಬೇಕು. ಇದ್ರ ಮುಂದೆ ನೇರವಾಗಿ ಉತ್ತರವನ್ನು ಬರೀಬೇಕು. ಉದಾಹರಣೆ ನೋಡಿ, ಇಲ್ಲಿ ರನ್ನ ಅಂತ ನೀವು ಈ ಕಡೆ ಬರ್ಕೊಂಡ್ರೆ ಈ ಕಡೆ ಸಾಹಸ ಭೀಮ ವಿಜಯ ಅಂತ ಉತ್ತರ ಇಲ್ಲಿ ಬರೀಬೇಕು. ರನ್ನ ಕವಿ ಬರೆದಿರ್ತಕ್ಕಂಥ ಕೃತಿ ಇದು. ಅಕ್ಕ ಮಹಾದೇವಿ ಅಂಕಿತನಾಮ ಇದು ಚನ್ನಮಲ್ಲಿಕಾರ್ಜುನ. ಇಲ್ಲಿ ಎರಡನೇದರಲ್ಲಿ ಚನ್ನಮಲ್ಲಿಕಾರ್ಜುನ ಅಂತ ಬರೀಬೇಕು. ಪ್ರಶ್ನೆ ಸಂಖ್ಯೆ ಇದನ್ನೇ ಹಾಕಬೇಕು. 3 ಅಂತ ಹಾಕಿ ಚನ್ನಮಲ್ಲಿಕಾರ್ಜುನ ಅಂತ ಬರೀಬೇಕು. 2 ಅಂತ ಹಾಕಿ ಸಾಹಸ ಭೀಮ ವಿಜಯ ಅಂತ ಬರೀಬೇಕು. ಹರಿಹರನನ್ನ ರಗಳೆ ಕವಿ ಅಂತ ಕರಿತೀವಿ. ಇಲ್ಲಿ 1 ಅಂತ ಹಾಕಿ ರಗಳೆ ಕವಿ ಅಂತ ಬರೀಬೇಕು. ಹಾಗೆಯೇ ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಅಂದ್ಬಿಟ್ಟು 3 ಅಂಕಗಳಿಗೆ ಗದ್ಯ ಭಾಗದಿಂದ ಕೇಳ್ತಾರೆ. ನೋಡಿ, ಇಲ್ಲಿ ಪದ್ಯ ಭಾಗದಿಂದ ಕೇಳಿರ್ತಾರೆ, ಇಲ್ಲಿ ಗದ್ಯ ಭಾಗದಿಂದ ಕೇಳ್ತಾರೆ.
ಇಲ್ಲೇ ಉತ್ತರಗಳು ಕೊಟ್ಟಿರ್ತಾರೆ. ಒಂದು ಉತ್ತರ ಹೆಚ್ಚುವರಿಯಾಗಿರುತ್ತೆ, ಅಂದರೆ ಇದು ಯಾವುದಕ್ಕೂ ಸಂಬಂಧಪಡದೇ ಇರೋದಿರುತ್ತೆ. ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನು ಇಟ್ಟವರು ಕರಿಸಿದ್ದೇಗೌಡ. ಗ್ರಾಮದ ಅಧಿದೇವತೆ ನಾಗಮ್ಮ. ರಾಗಿಗೆ ಡ್ಯಾಶ್ ವರ್ಷಗಳ ಇತಿಹಾಸವಿದೆ, 4000 ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಕೆಲವು ಸರಿ ಎಕ್ಸ್ಟ್ರಾ ಕೊಡ್ತಾರೆ, ಇನ್ನು ಕೆಲವು ಸರಿ ಕೊಡೋದಿಲ್ಲ. ಈಗ 2 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲಿಗೆ ಪದ್ಯ ಭಾಗದಲ್ಲಿ 2 ಪ್ರಶ್ನೆ ಕೊಟ್ಟಿರ್ತಾರೆ. ಒಂದು ಪ್ರಶ್ನೆಗಷ್ಟೇ ಉತ್ತರ ಬರೀಬೇಕು, 2 ಅಂಕ ಇರುತ್ತೆ. ಕರ್ಣನ ಜನ್ಮರಹಸ್ಯವನ್ನು ಯಾರು ಯಾರು ಅರಿತಿದ್ದರು? ಹಾಗೆಯೇ ಲೋಕ ಮತ್ತು ಕರ್ಣಗಳ ಚೇಷ್ಟೆಗೆ ಬೀಜ ಯಾವುದು ಅಂತ ಕೇಳಿದ್ದಾರೆ. ಮತ್ತೆ ಇಲ್ಲಿ ನೋಡಿ, ನಾಟಕ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ ಇರೋದನ್ನ ಗಮನಿಸ್ಬೋದು. ಇಲ್ಲಿ ಗದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರಶ್ನೆಗಳು ಇಲ್ಲ, ಅದನ್ನು ನೀವು ಗಮನಿಸಿ. ವಿದ್ಯಾರ್ಥಿಗಳೇ, ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ ಅನ್ನೋ ಭಾಗದಲ್ಲಿ ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ 2 ವಾಕ್ಯಗಳಿರ್ತವೆ. ಇದರಲ್ಲಿ ಒಂದಕ್ಕಷ್ಟೇ ನೀವು ಉತ್ತರ ಬರೀಬೇಕು, 3 ಅಂಕ. ಹಾಗೆಯೇ ಇಲ್ಲಿ ಗಮನಿಸಿ, ನೀವು 2 ವಾಕ್ಯದಲ್ಲಿ ಗದ್ಯ ಭಾಗದಿಂದ ಕೊಟ್ಟಿರಲಿಲ್ಲ, ನಾಟಕ ಭಾಗದಿಂದ ಕೊಟ್ಟಿದ್ರು. ಈಗೇನು ಮಾಡಿದ್ರು, ಸಂದರ್ಭನ ಗದ್ಯ ಭಾಗದಿಂದ ಕೊಟ್ಟರು, ನಾಟಕ ಭಾಗದಿಂದ ತೆಗೆದಿದ್ದಾರೆ. ಇಲ್ಲಿ ನೀವು ಗಮನಿಸ್ಬೋದು, 2 ಪಾಠಗಳಿಗೆ ಸಂಬಂಧಪಟ್ಟ ಹಾಗೆ 2 ವಾಕ್ಯಗಳು ಇಲ್ಲಿದ್ದಾವೆ. ಹಾಗೆಯೇ 4 ಅಂಕದ ಪ್ರಶ್ನೋತ್ತರಗಳಿಗೆ ಬಂದಾಗ ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ 2 ಪ್ರಶ್ನೆಗಳಿದ್ದಾವೆ, ಒಂದಕ್ಕೆ ಮಾತ್ರ ಉತ್ತರ ಬರೀಬೇಕು, 4 ಅಂಕ. ಇಲ್ಲಿ ಗದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆಗೆ ಉತ್ತರ ಬರೀಬೇಕು, 4 ಅಂಕ ಇದೆ. ಮುಂದಿನ ಭಾಗವನ್ನು ನೋಡೋಣ. ನಾಟಕ ಭಾಗಕ್ಕೆ ಸಂಬಂಧಪಟ್ಟ ಹಾಗೂ ಸಹಿತ ಒಂದಕ್ಕೆ ಉತ್ತರ ಬರೀಬೇಕು, 4 ಅಂಕ. ಭಾಷಾಭ್ಯಾಸದಲ್ಲಿ 2 ಪ್ರಶ್ನೆಗಳಿಗೆ ಸೂಚನೆಗೆ ಅನುಗುಣವಾಗಿ ಉತ್ತರ ಬರೀರಿ ಅಂತ ಕೊಟ್ಟಿದ್ದಾರೆ. 3 ಪ್ರಶ್ನೆಗಳಿರ್ತವೆ, ಒಂದೊಂದರಲ್ಲಿ 2ಕ್ಕಷ್ಟೇ ಉತ್ತರ ಬರೀಬೇಕು. ಇಲ್ಲಿಯೂ ಸಹಿತ ಒಂದು ಹೆಚ್ಚುವರಿ ಪ್ರಶ್ನೆ ಇರುತ್ತೆ. ನೀವು 3ಕ್ಕೆ 3ನ್ನು ಬರೀರಿ, ಅದರಲ್ಲಿ ಸರಿಯಾದ 2ಕ್ಕೆ 2 ಅಂಕ ಸಿಗುತ್ತೆ. ಕೆಲವೊಂದು ಸಾರಿ ನೀವು ಸರಿ ಅಂತ ಅಂದ್ಕೊಂಡು ಬರೆದು ಬಂದಿರ್ತೀರಿ, ಅದು ತಪ್ಪಾಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ 3ಕ್ಕೆ 3 ಬರೀರಿ. ಇಲ್ಲಿ ಹೆಚ್ಚುವರಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀರಿ, ನಿಮಗೆ ಸಮಯ ಏನು ಜಾಸ್ತಿ ವ್ಯರ್ಥ ಆಗೋದಿಲ್ಲ. ಆದರೆ ಪ್ರಶ್ನೋತ್ತರಗಳನ್ನು ಹೆಚ್ಚಿಗೆ ಬರೆಯೋಕ್ಕೆ ಹೋಗಬೇಡಿ, ಕೊನೆಯಲ್ಲಿ ನಿಮಗೆ ಸಮಯ ಇದ್ರಷ್ಟೇ ಬರೀರಿ. ಕೆಳಗಿನ 2 ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ, 2ಕ್ಕಷ್ಟೇ ಬರೀಬೇಕು. ಇಲ್ಲೂ ಅಷ್ಟೇ 3 ಪದ ಇರುತ್ತೆ. ವಿರುದ್ಧ ಪದ ಕೇಳಿದ್ದಾರೆ ನೋಡಿ. ಅದಾದಮೇಲೆ ಯಾವುದಾದ್ರೂ ಒಂದಕ್ಕೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಗಾದೆ ಕೊಟ್ಟಿದ್ದಾರೆ ಮತ್ತು ಪತ್ರಲೇಖನ ಕೊಟ್ಟಿದ್ದಾರೆ. ಈಗ ಗಾದೆಯನ್ನು ತೆಗೆದುಬಿಟ್ಟಿದ್ದಾರೆ. ಇದು 2023ನೇ ಇಸ್ವಿದು ಪ್ರಶ್ನೆ ಪತ್ರಿಕೆ. ಹಾಗೆಯೇ ಇನ್ನೊಂದು ಪ್ರಶ್ನೆ ಪತ್ರಿಕೆ ನೋಡೋಣ. ಇದು 2024 ಆಗಸ್ಟ್ ತಿಂಗಳಲ್ಲೇ ನಡೆದಿರ್ತಕ್ಕಂಥದ್ದು, ಹೋದ ವರ್ಷದ ಪ್ರಶ್ನೆ ಪತ್ರಿಕೆ ಇದು.
ನೋಡಿ, ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು 4. ಪಿನಾಕಪಾಣಿ ಅಂತ ಅಂದರೆ ಶಿವ, ಅಕ್ಕಮಹಾದೇವಿಯ ವಚನಗಳ ಅಂಕಿತ ಚನ್ನಮಲ್ಲಿಕಾರ್ಜುನ, ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರೇನು ಅಂದರೆ ನರಸಿಂಹಮೂರ್ತಿ, ಬಡಮಕ್ಕಳ ಪಾಲಿಗೆ ಚಾಕಲೇಟ್ ಯಾವುದು? ಸೀಕು. ಇಲ್ಲಿ ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಬರೀರಿ ಅಂತ ಕೇಳಿದಾರೆ ನೋಡಿ, ಇಲ್ಲೇ ಕೊಟ್ಟಿರ್ತಾರೆ ಉತ್ತರಗಳನ್ನ, ನೀವು ಸರಿಯಾದದನ್ನು ಆರಿಸಿ ಬರೀಬೇಕಾಗತ್ತೆ. ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣ 250 ರು. ಗ್ರಾಮದ ಅಧಿದೇವತೆ ನಾಗಮ್ಮ. ನೀರಿಗಾಗಿ ಕರಿಯ ಬಾನಿ, ಇಲ್ಲಿದೆ ನೋಡಿ, ಬಾನಿಯನ್ನ ತರ್ತಾ ಇದ್ದ. ಹೊಂದಿಸಿ ಬರೆಯಿರಿ ಎಂದಾಗ ನೀವು ಇದನ್ನ ಬರ್ಕೊಳ್ಬೇಕು, ಇದ್ರ ಮುಂದೆನೆ ಸರಿಯಾದ ಉತ್ತರವನ್ನ ಬರೀಬೇಕು. ಗದಾಯುದ್ಧ, ಇದ್ರ ಮುಂದೆ ರನ್ನ, ಇಲ್ಲಿದೆ ನೋಡಿ, ಸರಿಯಾದ ಉತ್ತರ ಇಲ್ಲಿ ಬರೀಬೇಕು. ವಚನಗಳು ಅಂದಾಗ ಅಲ್ಲಮ ಪ್ರಭು ಇದರಲ್ವಾ, ಇಲ್ಲಿ ಬರೀಬೇಕು. ರಗಳೆ ಕವಿ ಅಂತ ಅಂದ್ಬಿಟ್ಟು ನಾವು ಹರಿಹರನನ್ನ ಕರಿತೀವಿ, ಇಲ್ಲಿ ಹರಿಹರ ಅಂತ ಬರೀಬೇಕು. ಪಂಪ ಅಂತ ಅನ್ನೋದು ಹೆಚ್ಚುವರಿ ಉತ್ತರ, ಇದು ಯಾವುದಕ್ಕೂ ಅನ್ವಯಿಸೋದಿಲ್ಲ, ಇದನ್ನು ಬಿಟ್ಬಿಡ್ಬೇಕು. ಮುಂದಿನ ಭಾಗದಲ್ಲಿ ಎರಡಕ್ಕೆ ಅಂದರೆ 2 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಪದ್ಯದಲ್ಲಿ 3 ಪ್ರಶ್ನೆಗಳು ಇರ್ತವೆ ನಿಮಗೆ, ಇದರಲ್ಲಿ ಎರಡಕ್ಕಷ್ಟೇ ನೀವು ಬರೀಬೇಕು. ಆಮೇಲೆ ಯಾವುದಾದ್ರೂ ಒಂದು ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಗಾಂಧಿ ಗದ್ಯದಿಂದ ಒಂದು, ಹಾಗೇನೆ ರಾಗಿ ಮುದ್ದೆ ಗದ್ಯದಿಂದ ಒಂದು, 2 ಪ್ರಶ್ನೆ ಇದ್ದಾವೆ, ಒಂದಕ್ಕಷ್ಟೇ ಬರೀಬೇಕು. ಹಾಗೇನೆ ನಾಟಕ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ 2 ಪ್ರಶ್ನೆ ಇದ್ದಾವೆ, ಒಂದಕ್ಕೆ ಮಾತ್ರ ನೀವು ಬರೀಬೇಕಾಗುತ್ತೆ. ನೋಡಿ, ಇಲ್ಲಿ 4, 6, 8, 8 ಅಂಕಗಳಿಗೆ 2 ಅಂಕದ ಪ್ರಶ್ನೆಗಳು ಇರ್ತವೆ. ಇದಾದ್ಮೇಲೆ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯತಕ್ಕಂತಹ ಪ್ರಶ್ನೋತ್ತರಗಳು. ಪದ್ಯದಲ್ಲಿ 2 ಕೊಟ್ಟಿರ್ತಾರೆ, ಒಂದಕ್ಕಷ್ಟೇ ನೀವು ಬರೀಬೇಕಾಗತ್ತೆ. ಆಮೇಲೆ ಗದ್ಯ ಭಾಗ ಮತ್ತೆ ನಾಟಕ ಭಾಗಕ್ಕೆ ಸಂಬಂಧಪಟ್ಟಂತೆ ಒಂದು ಸಂದರ್ಭಕ್ಕೆ ನೀವು ಸ್ವಾರಸ್ಯ ಬರೀಬೇಕಾಗುತ್ತೆ. ಇಲ್ಲಿ ದೀರ್ಘಗದ್ಯ ಅಂತ ತಪ್ಪಾಗಿ ಮುದ್ರಣ ಆಗಿದೆ, ನಾಟಕ ಅಂತ ಆಗ್ಬೇಕಿದು. ನೋಡಿ, ಇಲ್ಲಿ ಗಾಂಧಿ ಗದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ ಇದೆ, ಅದಾದ್ಮೇಲೆ ನಾಟಕ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ ಇದೆ, ಯಾವ್ದಾದ್ರು ಒಂದನ್ನ ನೀವು ಬರೀಬೇಕಾಗುತ್ತೆ. ಇದಾದ್ಮೇಲೆ 4 ಅಂಕದ ಪ್ರಶ್ನೋತ್ತರಗಳನ್ನ ನೋಡೋಣ. ಪದ್ಯದಲ್ಲಿ 2 ಪ್ರಶ್ನೆ ಇರುತ್ತೆ, ಒಂದಕ್ಕಷ್ಟೇ ನೀವು ಉತ್ತರ ಬರೀಬೇಕು. ಹಾಗೇನೆ ಗದ್ಯ ಭಾಗ ಮತ್ತೆ ನಾಟಕ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ 2 ಪ್ರಶ್ನೆ ಇರ್ತವೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನ ಬರೀಬೇಕು. ಹಾಗೇನೆ ಬಿಡಿಸಿ ಬರೆಯಿರಿ, ಇಲ್ಲಿ ಭಾಷಾಭ್ಯಾಸದಲ್ಲಿ 3 ಇರ್ತವೆ, ಯಾವುದಾದ್ರೂ 2 ಬರೀಬೇಕು, 3ಕ್ಕೆ 3 ಬರೀರಿ. ಇಲ್ಲಿ ಸಮಾನಾರ್ಥಕ ಪದ ಕೇಳ್ತಾರೆ, ಯಾವುದಾದ್ರೂ 2ಕ್ಕೆ ಬರೀಬೇಕು. ವಿರುದ್ಧ ಪದ ಕೇಳ್ತಾರೆ, ಯಾವುದಾದ್ರೂ 2ಕ್ಕೆ ಬರೀಬೇಕು. ಪದಗಳ ಅರ್ಥ ನಾನು ಆಗಲೇ ಹೇಳಿದ ಹಾಗೆ ನಿಮಗೆ ಹೊಸ ಒಂದು ಪಠ್ಯಕ್ರಮಕ್ಕೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಇರೋದಿಲ್ಲ, ಹಾಗಾಗಿ ಅದನ್ನ ಕೈ ಬಿಡಲಾಗಿದೆ. ಇನ್ನು ಪತ್ರಲೇಖನ ನೋಡಿ, ಇಲ್ಲಿ ವೈಯಕ್ತಿಕ ಪತ್ರ ಕೇಳಿದ್ದಾರೆ. ಮೊದಲೆಲ್ಲಾನು ಈ ತರ ಕೇಳ್ತಾ ಇದ್ರು, ಈಗ ಏನ್ ಮಾಡ್ತಾರೆ, ವಿಳಾಸವನ್ನೆಲ್ಲ ಅವರೇ ಕೊಟ್ಬಿಡ್ತಾರೆ. ನಿಮ್ಮ ವಿಳಾಸ, ನೀವು ಯಾರಿಗೆ ಬರೀಬೇಕಾಗಿದೆ ಅವ್ರ ವಿಳಾಸ ಸಂಪೂರ್ಣವಾಗಿ ಕೊಟ್ಟು ಬರೆಯೋದಿಕ್ಕೆ ಕೇಳ್ತಾರೆ. ಇದೊಂದು ಬದಲಾವಣೆ ಆಗಿದೆ, ಗಮನಿಸ್ಕೊಳ್ಳಿ. ಅಥವಾ ಒಂದು ಪ್ರಬಂಧ ಕೇಳ್ತಾರೆ, ಪ್ರಬಂಧದ ಏನು ವಿಷಯ ಇರುತ್ತೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಪ್ರಬಂಧ ಬರೀಬೇಕಾಗತ್ತೆ. ವಿದ್ಯಾರ್ಥಿಗಳೇ, ಇದು ನಿಮ್ಮ ಪ್ರಶ್ನೆ ಪತ್ರಿಕೆಯ ರೀತಿ. ಇದರಲ್ಲಿ ಮುಖ್ಯ ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ಕೇಳಿದ್ದಾರೆ. ಇದೇ ಪ್ರಶ್ನೆಗಳು ನಿಮಗೆ ಕೆಲವೊಂದು ಸರಿ ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲೂ ಬರ್ಬೋದು. ಇವಿಷ್ಟೂ ನಿಮಗೆ ಭಾಳ ಮುಖ್ಯವಾದಂಥವು. ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಚೆನ್ನಾಗಿ ಓದ್ಕೊಳ್ಳಿ. 40ಕ್ಕೆ 40 ಅಂಕಗಳು ನಿಮ್ಮದಾಗಲಿ ಅಂತ ಆಶಿಸ್ತಾ ಇವತ್ತಿನ ತರಗತಿಯನ್ನು ಮುಗಿಸೋಣ. ಧನ್ಯವಾದಗಳು.